ಲವಲ್ಲಿ ಬಿದ್ದ ಹುಡುಗರ ಕಷ್ಟಗಳು ಸೀಸನ್ 2 ಪಾರ್ಟ್ 3. ಬೆಳಗ್ಗೆ 9 ಗಂಟೆ ಆಗಿತ್ತು. ಒಂದು ಮೆಸೇಜ್ ಬಂತು, ಮುದ್ದು ನಮ್ಮ ಮನೆಯಲ್ಲಿ ಮದುವೆ ಮಾಡ್ಕೊಂತಿದ್ದಾರೆ, ಗೌರ್ಮೆಂಟ್ ಕೆಲಸದ ಹುಡುಗ ನೋಡಕ್ ಬರ್ತಾನಂತೆ, ನಂಗೆ ಏನ್ ಮಾಡ್ಬೇಕೋ ಗೊತ್ತಾಗ್ತಿಲ್ಲ. ಒಂದ್ ಕ್ಷಣ ನನ್ನ ಹಾರ್ಟ್ ನಿಂತಂಗಾಯ್ತು. ಹೇ ಚಿನ್ನು, ನಮ್ಮ ವಿಷಯ ಹೇಳ್ಬಿಡು, ನಮ್ಮ ಫ್ಯಾಮಿಲಿ ಬಂದು ಮಾತಾಡ್ತೀವಿ. ಮೆಸೇಜ್ ನೋಡಿದಾಳೆ, ರಿಪ್ಲೈ ಬಂದಿಲ್ಲ. ಕಾಲ್ ಮಾಡಿದೆ, ಸ್ವಿಚ್ ಆಫ್ ಬರ್ತಿದೆ. ತುಂಬಾ ಮೆಸೇಜ್ ಮಾಡಿದೆ, ಕಾಲ್ ಮಾಡ್ತಾನೆ ಇದ್ದೆ, ಸ್ವಿಚ್ ಆಫ್ ಬರ್ತಾನೆ ಇತ್ತು. ಯೋಚನೆ ಮಾಡಿ ಮಾಡಿ ಮೆಂಟಲ್ ಆಗ್ತಿದ್ದೀನಿ. ಸಂಜೆ 6 ಗಂಟೆಗೆ ಮೆಸೇಜ್ ಮಾಡಿದ್ಲು, ಮುದ್ದು ಗೌರ್ಮೆಂಟ್ ಕೆಲಸದ ಹುಡುಗ ಬಂದಿದ್ದ, ನಾನು ಇಷ್ಟ ಆದ್ನಂತೆ, ಒಳ್ಳೆ ಟೈಮ್ ಇದೆ, 15 ಡೇಸಲ್ಲಿ ಮದ್ವೆ ಅಂತಿದ್ದಾರೆ. ನನ್ನ ಬಗ್ಗೆ ನಿಮ್ಮ ಪೇರೆಂಟ್ಸ್ ಕೇಳಿದ್ಯಾ? ಹೇಳ್ದೆ, ಬೈತಿದ್ದಾರೆ, ಒಳ್ಳೆ ಸಂಬಂಧ ಬಂದಿದೆ, ಮದ್ವೆ ಮಾಡ್ಕೋ, ಸುಮ್ಮನೆ ಲವ್ ಅಂತೆಲ್ಲ ಯೋಚನೆ ಮಾಡಿದ್ರೆ ಇಬ್ರು ನೇಣಾಕೊಂಡ್ ಸಾಯ್ತೀವಿ ಅಂದ್ರು. ಅದಕ್ಕೆ ನೀನೇನ್ ಹೇಳ್ದೆ? ರೆಸ್ಪಾಂಡ್ ಮಾಡ್ಲಿಲ್ಲ ಅವಳು. ಕಾಲ್ ಮಾಡ್ದೆ, ಅದಕ್ಕೆ ನೀನೇನ್ ಹೇಳ್ದೆ? ಮಾತಾಡು, ಯಾಕೆ ಸುಮ್ಮನೆ ಇದ್ಯಾ? ನಾನ್ ಬೇಕಾ ಬೇಡ್ವಾ ನಿಂಗೆ ಚಿನ್ನು? ಮುದ್ದು ಅರ್ಥ ಮಾಡ್ಕೋ. ಏನ್ ಅರ್ಥ ಮಾಡ್ಕೋಬೇಕು? ನಾನ್ ಬೇಕಾ ಬೇಡ್ವಾ ನಿಂಗೆ? ನೀನ್ ಬೇಕು, ನಮ್ ಪೇರೆಂಟ್ಸ್ ಸಾಯ್ತೀನಿ ಅಂತಿದ್ದಾರೆ, ನಾನು ಏನ್ ಮಾಡ್ಲಿ? ಅಂದ್ರೆ ಅವ್ರನ್ನೇ ಮದ್ವೆ ಆಗ್ತೀಯಾ? ಹೆಲೋ ಮಾತಾಡು, ಅವ್ರನ್ನೇ ಮದ್ವೆ ಆಗ್ತೀಯಾ ಚಿನ್ನು? ಹೌದು, ನಮ್ ಪೇರೆಂಟ್ಸ್ ಪ್ರಾಣನೇ ಇಂಪಾರ್ಟೆಂಟ್ ನಂಗೆ. ಅವಳಿಲ್ದೆ ಈ ಪ್ರಾಣ ಏನಕ್ಕೆ? ಕನ್ಸ ಫೋನ್ ತಗೊಂಡು ಚಿನ್ನುಗೆ ವಿಡಿಯೋ ಕಾಲ್ ಮಾಡಿದೆ. ಅವಳನ್ನ ನೋಡ್ತಾನೆ ಇದ್ದೆ. ಯಾಕೆ ಮುದ್ದು ಈಗ ತಾನೇ ಮಾತಾಡಿದ್ವಿ ಅಲ್ವಾ, ಏನಾಯ್ತು ಅಂತಿದ್ದಾಳೆ. ಬಟ್ ನಾನು ಅವಳನ್ನೇ ನೋಡ್ತಾನೆ ಇದ್ದೆ. ಆಮೇಲೆ ಚಾಟ್ಗೆ ಬಂದ್ವಿ. ಮುದ್ದು ನಿದ್ದೆ ಬರ್ತಿದೆ ಅಂದ್ಲು. ಚಿನ್ನು ನಾನು ಇಷ್ಟನಾ ನಿದ್ದೆ ಇಷ್ಟನಾ ನಿಂಗೆ? ನೋಡಿದಾಳೆ, ರೆಸ್ಪಾಂಡ್ ಮಾಡ್ತಿಲ್ಲ. ಚಿನ್ನು ರೆಸ್ಪಾಂಡ್ ಮಾಡು, ಚಿನ್ನು are you there? ನಿದ್ದೆ ಮಾಡ್ಬಿಟ್ಲು. ಇದೇ ತರ ತುಂಬಾ ಸ್ಟೋರೀಸ್ ಇವೆ. ಯಾರೆಲ್ಲ ಲವ್ ಅಲ್ಲಿ ಇದ್ರು ಅವರು Singles ಗೆ ಶೇರ್ ಮಾಡಿ ಹೇಳಿ, ಮಗ ಲವ್ ಅಲ್ಲಿ ಬಿದ್ಮೇಲೆ ಲೈಫ್ is not easy ಅಂತ.